ಬೆಳೆದ್ರು, ಇವತ್ತ ಬೀದರ್ದಾಗ ಕೂಡ ಕಬ್ಬು ಬೆಳೆದ್ರು ಕೂಡ ಆ ರೈತ ನೋಡ್ರಿ ಇತಿಹಾಸ ಹೆಂಗೈತೆ ಅಂತಂದ್ರ, ಇವತ್ತ ಕಾರ್ಖಾನೆ ಮಾಲೀಕರನ್ನ ಅಂದಿಸಿ 200 ರೂಪಾಯಿ, ಸರ್ಕಾರನ ಅಂದಿಸಿ ಒಂದು 100 ರೂಪಾಯಿ, 300 ರೂಪಾಯಿನ ಇವತ್ತ ಗುರ್ಲಾಪುರ ಇಲ್ಲೇ ಕೂತ ನೋಡ್ರಿ. ಇವತ್ತ ಕೇಳ್ರಿ, ಗುರುಗಳು ಬಿಡ್ರಿ, ಗುರುಗಳು ಬಿಡ್ರಿ, ಗುರುಗಳು ಬರ್ಲಿ, ಮ್ಯಾಗ್ ಬಿಡ್ರಿ. ಈಗ ಇದು ಐತಿಹಾಸಿಕ ಹೋರಾಟ ಆಯ್ತು. ಇನ್ನ ಕೂಡ ದಯವಿಟ್ಟು ಇವತ್ತ ಈ ಐತಿಹಾಸಿಕ ಹೋರಾಟಕ್ಕೆ ಸಹಕಾರ ಮಾಡಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ದೇವರುಗಳೇ, ಪತ್ರಿಕಾ ಮಿತ್ರರೇ ಮತ್ತು ಯೂಟ್ಯೂಬ್ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿ, ಡಾಕ್ಟರ್ ಬಹಳಷ್ಟು ಅವರು ಕೂಡ ಸಹಕಾರ ಕೊಟ್ಟರು. ನ್ಯಾಯವಾದಿಗಳೇ, ಮಾಜಿ ಸೈನಿಕರೇ ಮತ್ತು ಪರಮ ನಾಡಿನ ಎಲ್ಲ ಪರಮ ಪೂಜ್ಯರೇ, ಎಲ್ಲ ಕನ್ನಡ ಪರ ಸಂಘಟನೆಗಾರರು, ರೈತ ಪರ ಸಂಘಟನೆಗಾರರು, ಇಡೀ ನಾಡಿನಿಂದ ಹಲವಾರು ಜಿಲ್ಲೆಗಳಿಂದ ರಾಜ್ಯ ಮಟ್ಟದ ನಾಯಕರು, ರಾಷ್ಟ್ರ ಮಟ್ಟದ ನಾಯಕರು, ಇವರೆಲ್ಲರ ಶ್ರಮದಿಂದ ಇವತ್ತು ಇದು ಐತಿಹಾಸಿಕ ಚಳವಳಿಯಾಗಿ, ಯಾಕಂದ್ರೆ ನಾವೆಲ್ಲ ಒಂದು ದೊಡ್ಡ ಹೋರಾಟನ ಮಾಡಿ 1 ರೂಪಾಯಿ ಕೂಡ ಬರದೇ ಇರ್ತಕ್ಕಂಥ ಸಂದರ್ಭ. ಇವತ್ತು ನೋಡ್ರಿ, ಸುಮಾರ 40 ಲಕ್ಷ ಕಬ್ಬು ಬೆಳೆಗಾರರ ಪರವಾಗಿ ಒಂದು 100 ರೂಪಾಯಿ ಇವತ್ತೇನಾರು ಗುರ್ಲಾಪುರದಿಂದ ಇತಿಹಾಸ ಆಗಿರ್ತಕ್ಕಂಥದ್ದು. ಯಾಕಂದ್ರ ಹುಡುಗಾಟಿಕೆ ವ್ಯವಹಾರ ಅಲ್ಲ, 300 ರೂಪಾಯಿ ಗುರ್ಲಾಪುರದಿಂದ ಇಡೀ ರಾಜ್ಯದ ರೈತರಿಗೆ ಕೂಡ ಇವತ್ತು ಹಣ ಹೋಗ್ತಕ್ಕಂಥ ಸಂದರ್ಭ ಮತ್ತು ಆತ್ಮಧೈರ್ಯ ಬರ್ತಕ್ಕಂಥ ಸಂದರ್ಭ.
ಏ ತಮ್ಮ, ಡಿಜೆ ಹಚ್ಚ, ಹಚ್ಚ ಡಿಜೆ.
ಗುರ್ಲಾಪುರ ಗ್ರಾಮದ ಸಮಸ್ತ ಎಲ್ಲ ನನ್ನ ಚೆನ್ನಪ್ಪ ಮಗಳು ಕೂಡ ಅವರೆಲ್ಲ ಅವರ ಜೊತೆ ಇರ್ತಕ್ಕಂಥ ಗ್ರಾಮದ ಸಮಸ್ತ ಹಿರಿಯರೆಲ್ಲರೂ ಕೂಡ, ಅವರೆಲ್ಲ ಯುವಕರು, ಗ್ರಾಮದ ಎಲ್ಲ ನನ್ನ ರೈತ ತಾಯಂದಿರು, ಅವರೆಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ. ಅವರಿಗೂ ವಿಶೇಷವಾದ